Hi friends, welcome to Shilpa Nikhil YouTube channel. ಇವತ್ತು ಪನ್ನೀರ್ ಮಸಾಲ ಗ್ರೇವಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇದಕ್ಕೆ ಟೊಮೊಟೊ, ಈರುಳ್ಳಿ, ಗ್ರೀನ್ ಚಿಲ್ಲಿ ಇದೆಲ್ಲನೂ ಮಸಾಲ ರುಬ್ಕೋಬೇಕು. ನೋಡಿ, ಇದಕ್ಕೆ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋಂಥ 5ರಿಂದ 6 ಶುಂಠಿ ಪೀಸಸ್ ತೊಗೊಂಡಿದ್ದೀನಿ. ಸೊ ಅದೇ ರೀತಿ ಎರಡು ಚಿಕ್ಕದಾಗಿ ಇರೋಂತಹ ಬೆಳ್ಳುಳ್ಳಿ ಗಡ್ಡೆನ ಬಿಡಿಸಿ ತೊಗೋಬೇಕು, ಚಿಕ್ಕದಾಗಿರೋ ಗಡ್ಡೆ. ಸೊ ಅದೇ ಒಂದು 5 ಕ್ಯಾಶ್ನಟ್ ತೊಗೊಂಡಿದ್ದೀವಿ, ಒಂದು 3 ಗ್ರೀನ್ ಚಿಲ್ಲಿ, ಒಂದು ಮೀಡಿಯಮ್ ಸೈಜ್ ಇರೋಂಥ 2 ಈರುಳ್ಳಿ ತೊಗೊಂಡಿದ್ದೀನಿ, ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನಿಮಗೆ ಗ್ರೇವಿ ಜಾಸ್ತಿ ಬೇಕು ಅಂದರೆ ಇನ್ನೂ ಒಂದು ಎಕ್ಸ್ಟ್ರಾ ತೊಗೊಳ್ಳಿ, ಇಲ್ಲ ಒಂದು ಇಲ್ಲ ಎರಡು ಎಕ್ಸ್ಟ್ರಾ ತೊಗೊಳ್ಳಿ, ತೊಂದರೆ ಇಲ್ಲ ಗ್ರೇವಿ ಜಾಸ್ತಿ ಬೇಕು ಅನ್ನೋರು. ಸೊ ಅದೇ ರೀತಿ ಮೀಡಿಯಮ್ ಸೈಜ್ ಇರೋವಂಥ 2 ಟೊಮೊಟೊನ ಕೂಡ ತೊಗೊಂಡಿದ್ದೀನಿ. ಅದೇ ರೀತಿ ನಿಮ್ಗೆ ಇದು ಕೂಡ ಅಷ್ಟೇ, ಟೊಮೊಟೊನೂ ಅಷ್ಟೇ, ನಿಮಗೆ ಗ್ರೇವಿ ಜಾಸ್ತಿ ಬೇಕಂದರೆ ಇನ್ನೂ ಒಂದು 2 ಎಕ್ಸ್ಟ್ರಾ ತೊಗೊಳ್ಳಿ, ಗ್ರೇವಿ ಜಾಸ್ತಿ ಆಗುತ್ತೆ. ಸೊ ಕೊತ್ತಂಬರಿ ತೊಗೊಂಡಿದ್ದೀನಿ ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಜೊತೆಗೆ ಒಂದು ಸ್ಪೂನಷ್ಟು ಕಾಯಿ ತುರಿ ತೊಗೊಳ್ಳಿ, ತೆಂಗಿನಕಾಯಿ ತುರಿ, ಹಸಿ ತೆಂಗಿನಕಾಯಿ ತುರಿ ತೊಗೊಳ್ಳಿ, ಅದು ತುಂಬ ಟೇಸ್ಟ್ ಕೊಡುತ್ತೆ. ಇದನ್ನು ಗ್ರೈಂಡ್ ಮಾಡ್ಕೊಂಬಂದ್ಬಿಡೋಣ. ಇದು ಗ್ರೈಂಡ್ ಬಂದ್ಬಿಟ್ಟು ತುಂಬ ಸಾಫ್ಟಾಗೂ ಬೇಡ, ತುಂಬ ಮೀಡಿಯಮ ಮಾಡ್ಕೊಳ್ಳಿ, ತುಂಬ ತರಿ ತರಿನೂ ಕೂಡ ರುಬ್ಕೋಬೇಡಿ, ಮೀಡಿಯಮ ರುಬ್ಕೊಳ್ಳಿ. ನೋಡಿ, ಪನ್ನೀರನ್ನ ಕ್ಯೂಬ್ಸ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ಮಿಲ್ಕಿ ಮಿಸ್ಟ್ ಪನ್ನೀರು 200 ಗ್ರಾಮ್ ತೊಗೊಂಡಿದ್ದೀನಿ. ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜ್ ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ. ನಾನೊಂದು ಮೀಡಿಯಮ್ ಸೈಜು ಒಂದು 25 ಪೀಸ್ ಆಗೋಷ್ಟು ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಬಂದುಬಿಟ್ಟು ಫ್ರೈ ಮಾಡ್ಕೋಬೇಕು. ಬಾಣಲಿ ಇಟ್ಬಿಟ್ಟು ಬಾಣಲಿಗೆ ಒಂದು 2 ಸ್ಪೂನ್ ಆಯಿಲ್ ಹಾಕ್ಬಿಟ್ಟು, ಆಯಿಲ್ ಬಿಸಿ ಆದಮೇಲೆ ಪನ್ನೀರ್ ಕ್ಯೂಬ್ಸ್ನ ಅದಕ್ಕೆ ಹಾಕ್ಬಿಟ್ಟು ನೀಟಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಳೋ ಉದ್ದೇಶ ಒಂದೇ, ಇದು ಬಂದ್ಬಿಟ್ಟು ಮಸಾಲಾಗೆ ಹಾಕಿದಾಗ ಅದು ಪೀಸಸ್ ಪುಡಿ ಪುಡಿ ಥರ ಆಗಬಾರ್ದು ಅನ್ನೋದಷ್ಟೇ. ಫ್ರೈ ಮಾಡಿಕೊಂಡ್ರೆ ಅದು ಒಂದು ಸ್ವಲ್ಪ ಪುಡಿ ಆಗೋದು ಕಡಿಮೆ ಇರುತ್ತೆ, ಸೊ ತಿನ್ನುವಾಗ ಚೆನ್ನಾಗಿ ಅನಿಸುತ್ತೆ ಅಂತೇಳಿ. ಸೊ ಇದಕ್ಕೆ ನಾವು ಒಂದು 1/4 ಟೀ ಸ್ಪೂನಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂಚೂರು 1/4 ಟೀ ಸ್ಪೂನಷ್ಟು ಚಿಲ್ಲಿ ಪೌಡರ್ನ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಸಾಲ್ಟು ಮತ್ತು ಚಿಲ್ಲಿ ಪೌಡ್ರ್ ಏನಕ್ಕೆ ಹಾಕೋದಂದರೆ ಅದು ಪನ್ನೀರ್ ಸ್ವಲ್ಪ ಹಿಡ್ಕೊಂಡ್ಲಿ, ಉಪ್ಪು ಮತ್ತು ಖಾರ ಸ್ವಲ್ಪ ಸೇರ್ಕೊಂಡ್ಲಿ ಅದಕ್ಕೆ ಅಂತೇಳಿ. 1 ನಿಮಿಷ ಫ್ರೈ ಮಾಡಿ, ಜಾಸ್ತಿ ಹೊತ್ತೇನು ಬೇಡ. 1 ನಿಮಿಷ ನಂತರ ನೋಡಿ ಈ ರೀತಿ ಫ್ರೈ ಆಗಿದೆ, ಸಾಕು ಇಷ್ಟು ಫ್ರೈ ಆದರೆ. ಇದನ್ನು ಬಂದ್ಬಿಟ್ಟು ಸಪ್ರೇಟಾಗಿ ಒಂದು ಪ್ಲೇಟಿಗೆ ತೆಗೆದುಬಿಟ್ಟು ಅದೇ ಬಾಣಲಿಗೆ ಒಂದು 2ರಿಂದ ಇಲ್ಲ 3 ಸ್ಪೂನ್ ಆಯಿಲ್ ಹಾಕ್ಕೊಂಡು ಒಗ್ಗರಣೆಗೆ ಇದು ಮಸಾಲ ಐಟಮ್ಸ್ ಎಲ್ಲ ಫ್ರೈ ಮಾಡ್ಕೋಬೇಕು. ಅಂದರೆ ಇದು ಚಕ್ಕೆ, ಲವಂಗ, ಸೋಂಕಾಳು, ಮೆಣಸು ಇದೆಲ್ಲ ಪಲಾವ್ಗೆ ಏನೇನು ಹಾಕ್ತಿರೋ ಸ್ಪೈಸಸ್ಸು ಅದೆಲ್ಲ ಹಾಕಿ ಸ್ವಲ್ಪ ಕರಿಬೇವು ಹಾಕಿ ಇದು ಒಂದು 30 ಇಲ್ಲ ಒಂದು 50 ಸೆಕೆಂಡ್ಸು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಆದಮೇಲೆ ನಾವು ಗ್ರೈಂಡ್ ಮಾಡಿ ಇಟ್ಕೊಂಡಿರೋಂತಹ ಮಸಾಲ ಇರುತ್ತಲ್ಲ, ಅದನ್ನು ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಸೊ ಇದು ಚೆನ್ನಾಗಿ ಫ್ರೈ ಆದಮೇಲೆ ಅದನ್ನು ಹಾಕ್ಕೋಬೇಕು. ನೋಡಿ, ನೀಟಾಗೆಲ್ಲ ಫ್ರೈ ಆಗಿದೆ. ಸೊ ಈಗ ಮಸಾಲ ಹಾಕ್ಕೊಳ್ಳೋಣ.
ಮಸಾಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಹಸಿ ಐಟಮ್ಸ್ನ ನಾವೆಲ್ಲ ರುಬ್ಬಿರೋದ್ರಿಂದ ಹಸಿ ಸ್ಮೆಲ್ ತುಂಬ ಇರುತ್ತೆ. ಸೊ tomota ಆಗಿರ್ಬೋದು, ಈರುಳ್ಳಿ ಆಗಿರ್ಬೋದು, ತೆಂಗಿನಕಾಯಿ ತುರಿ ಎಲ್ಲನೂ ನಾವು ಹಸಿಯಾಗಿ ರುಬ್ಬಿರೋದ್ರಿಂದ ಸ್ವಲ್ಪ ಇದನ್ನು ನೀಟಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಮಾಡಬೇಕು. ಆವಾಗಲೇ ಒಂದು ಪನ್ನೀರ್ ಗ್ರೇವಿ ಒಂದು ಟೇಸ್ಟ್ ಬರೋದು. ಇದನ್ನು ಒಂದು 5 ನಿಮಿಷ ಚೆನ್ನಾಗಿ ಬೇಯಿಸಬೇಕು. ಒಂದು 5 ನಿಮಿಷ ಚೆನ್ನಾಗಿ ಬೇಯಿಸಿ ಒಂದು ಪ್ಲೇಟ್ ಕ್ಲೋಸ್ ಮಾಡಿಬಿಟ್ಟು ಐಸಿ ನೋಡಿ, 5 ನಿಮಿಷ ಆದಮೇಲೆ ಈ ರೀತಿ ಬೆಂದಿದೆ. ಸೊ ಇದಕ್ಕೆ ಬಂದ್ಬಿಟ್ಟು ನಾವು ಮಸಾಲ ಪೌಡರ್ಸ್ ಹಾಕ್ಕೋಬೇಕು. ಎಲ್ಲ ರೀತಿ ಮಸಾಲ ಪೌಡರ್ಸ್ನ ನಾನು ತಗೊಂಡಿದ್ದೀನಿ ನೋಡಿ. ಈಗ 2 ಸ್ಪೂನು ಧನಿಯಾ ಪೌಡ್ರು, ಒಂದು 1/4 ಟೀ ಸ್ಪೂನು ಗರಂ ಮಸಾಲ, ಒಂದು 1/4 ಟೀ ಸ್ಪೂನ್ ಚಿಲ್ಲಿ ಪೌಡ್ರು, ಒಂದು ಚಿಟಿಕೆಯಷ್ಟು ಅರಶಿನ, ಇದನ್ನು ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ಮಸಾಲಾಗೆ ಎಲ್ಲನೂ ಸೇರಬೇಕು. ಆ ರೀತಿ ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು 10 ಮಿನಿಟ್ಸ್ ಬಿಡಬೇಕು ಅದು. ಈಗ ನೋಡಿ, ಅದು ಇನ್ನೂ ನೀರಾಂಶ ಇದೆ. ಈ ಗ್ರೇವಿ ಬಂದ್ಬಿಟ್ಟು ಕಂಪ್ಲೀಟಾಗಿ ಇದಕ್ಕೆ ನಾನು ಜೀರಿಗೆ ಪೌಡ್ರ್ ಹಾಕ್ಕೋಬೇಕು. ನನ್ನ ಹತ್ರ ಜೀರಿಗೆ ಪೌಡ್ರ್ ಇಲ್ಲದೇ ಇರೋದ್ರಿಂದ ಸೊ ನಾನು ಇದನ್ನು ಜೀರಿಗೆ ಮತ್ತು ಮೆಣಸನ್ನು ಕುಟ್ಟಣಿಗೆಯಲ್ಲಿ ಚೆನ್ನಾಗಿ ಇದು ಮಾಡ್ಕೊಂಡಿದ್ದೀನಿ, ಕ್ರಷ್ ಮಾಡಿದ್ದೀನಿ. ಸೊ ನೀವು ಈ ಜೀರಿಗೆ ಪೌಡ್ರ್ ಇಲ್ಲ ಅಂತೇಳಿದ್ರೆ ನೀವು ಈ ರೀತಿ ಕೂಡ ಹಾಕ್ಕೊಂಡು ಮಾಡ್ಬೋದು. ಟೇಸ್ಟ್ ಚೆನ್ನಾಗೇ ಇರುತ್ತೆ, ಏನು ಡಿಫ್ರೆಂಟ್ ಇರಲ್ಲ. ಇದೆಲ್ಲ ನೀಟಾಗಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಒಂದು ಚೂರು ನೀರಿನ ಅಂಶ ಇರಬಾರ್ದು, ಕಂಪ್ಲೀಟಾಗಿ ಅದು ನೀರಿನ ಅಂಶ ಹೋಗಬೇಕು. ನೋಡಿ ಈ ರೀತಿ ನೋಡಿ, ಎಣ್ಣೆ ಅದು ಕುದಿಯೋದು ಗೊತ್ತಾಗಬೇಕು. ನೋಡಿ ಎಣ್ಣೆ ಎಲ್ಲ ಯಾವ ರೀತಿ ಆಚೆ ಬರ್ತಾ ಇದೆ. ಆವಾಗ ಹಸಿ ಸ್ಮೆಲ್ಲೆಲ್ಲ ಹೋಗಿ ಚೆನ್ನಾಗಿ ಗ್ರೇವಿ ಬೆಂದಿರುತ್ತೆ. ಆವಾಗ ಪನ್ನೀರ್ ಗ್ರೇವಿ ಸೂಪರಾಗಿ ಬರುತ್ತೆ, ಟೇಸ್ಟ್ ಒಂಥರ ಚೆನ್ನಾಗಿರುತ್ತೆ. ಇದಕ್ಕೆ ರೆಡಿಯಾಗಿದೆ ಗ್ರೇವಿ. ಇವಾಗ ಇದಕ್ಕೆ ಬಟಾಣಿ ಹಾಕ್ಕೋಬೇಕು. ನನ್ನ ಹತ್ರ ಹಸಿ ಬಟಾಣಿ ಇರಲಿಲ್ಲ, ಹಂಗಾಗಿ ನಾನು ನೈಟು ಬಟಾಣಿನ ನೆನೆಸಿಟ್ಬಿಟ್ಟು ಬೆಳಗ್ಗೆ ಬೇಯಿಸ್ಕೊಂಡು ಹಾಕ್ಕೊತಾ ಇದ್ದೀನಿ. ನಿಮ್ಮ ಹತ್ರ ಫ್ರೋಝನ್ ಬಟಾಣಿ ಇಲ್ಲ ಹಸಿ ಬಟಾಣಿ ಇದ್ದರೆ ಹಾಕ್ಕೊಳ್ಳಿ. ನೋಡಿ ಪನ್ನೀರು ಮತ್ತು ಬಟಾಣಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನ ತಗೊಳ್ಳಿ. ನಿಮಗೆ ಎಷ್ಟು ಬೇಕು ಅನಿಸುತ್ತೆ. ತುಂಬ ಗಟ್ಟಿ ಮಾಡ್ಕೋಬೇಡಿ, ತುಂಬ ತೆಳುವು ಕೂಡ ಮಾಡ್ಕೋಬೇಡಿ. ಒಂದು ಮೀಡಿಯಮಾಗಿ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ. ಎಷ್ಟು ನೀರು ಬೇಕು ನಿಮಗೆ, ಗ್ರೇವಿ ತಿಕ್ಕಾಗಬೇಕು ಅಷ್ಟು ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ನಮ್ಗೆ ಇಷ್ಟು ಸಾಕು, ಇಷ್ಟು ತೆಳ್ಳಗಿದ್ರೆ ಸಾಕು ನಮಗೆ. ಇಷ್ಟು ತೆಳ್ಳಗಿದೆ. ಇದಕ್ಕೆ ಹಾಕ್ಬಿಟ್ಟು ಕೊತ್ತಂಬರಿ ಹಾಕ್ಬಿಟ್ಟು ಮಿಕ್ಸ್ ಮಾಡಿದರೆ ಪನ್ನೀರ್ ಗ್ರೇವಿ ರೆಡಿಯಾಗಿದೆ. ಇದು ಬಂದ್ಬಿಟ್ಟು ಚಪಾತಿಗೆ, ಪೂರಿಗೆ ಸೂಪರಾಗಿರುತ್ತೆ. ಸೊ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿದೆ. ಪನ್ನೀರ್ ಬಂದ್ಬಿಟ್ಟು ತಿಂತಾ ಇರಬೇಕು ವೀಕ್ಲಿ ಒನ್ ಟೈಮ್ ಆದರೂ. ಈ ನಾನ್ ವೆಜ್ ತಿನ್ನಲಿಲ್ದವರು ಪನ್ನೀರ್ನಾದರೂ ವೀಕ್ಲಿ ಒನ್ ಟೈಮ್ ತಿಂದರೆ ಒಂದು ಸ್ವಲ್ಪ ಪ್ರೋಟೀನ್ ಸಿಗುತ್ತೆ ಚೆನ್ನಾಗಿ. ಸೊ ಆವಾಗ ಸ್ಟ್ರೆಂತ್ ಇರುತ್ತೆ. ನೋಡಿ ಇದು ನಾನು ಇವತ್ತು ಪನ್ನೀರ್ಗೆ ಚಪಾತಿ ಮಾಡಿದ್ದೆ, ಪನ್ನೀರ್ ಗ್ರೇವಿಗೆ. ನಮ್ಮ ಮನೇಲಿ ನಮ್ಮ ಮಕ್ಕಳು ರೆಡಿಯಾಗಿದ್ದಾರೆ ತಿನ್ನೋದಕ್ಕೆ, ಸೊ ಅವ್ರಿಗೆ ಕೊಡ್ತಾಯಿದ್ದೀನಿ. ನಿಮಗೂ ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಏನಾದರೂ ಮಿಸ್ಟೇಕ್ ಇದ್ದರೆ ತಪ್ಪದೆ ತಿಳಿಸಿ. Thank you for watching my YouTube channel.